ಬದುಕಿದ್ದಾಗ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿದ್ದು ಕಾಂಗ್ರೆಸ್.
ಓಕೆ.
ಸತ್ತ ಸಮಯದಲ್ಲೂ ಕೂಡ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿದ್ದು ಕಾಂಗ್ರೆಸ್.
ಹ್ಮ್ ಹ್ಮ್ ಓಕೆ.
ಆದರೆ ಈಗಿನ ಕಾಲದಲ್ಲಿ ಓಟಿಗಾಗಿ ಕಾಂಗ್ರೆಸ್ಸು ಅಂಬೇಡ್ಕರ್ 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 ಅಂತ ಇದೆ, ಅವರಿಗೆ ಅದೊಂದು ಫ್ಯಾಷನ್ ಆಗಿಬಿಟ್ಟಿದೆ ಅಂತ ಹೇಳಿ ಯಾರು ಹೇಳಿದ್ದು?
ಹ್ಮ್ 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 ಅಮಿತ್ ಶಾ ಅವರು, ಕೇಂದ್ರ ಸಚಿವರು.
ಅಮಿತ್ ಶಾ ಅವರು ಹೇಳ್ತಾರೆ.
ಎಸ್.
ಆದರೆ ಅದಾದ ನಂತರ ನಾವು ಅವರು ಕಾಂಗ್ರೆಸ್ ಅಂಬೇಡ್ಕರ್ ಅವರಿಗೆ ಏನೇನು ಮೋಸ ಮಾಡಿದೆ, ದ್ರೋಹ ಮಾಡಿದೆ ಅನ್ನುವಂಥದ್ದನ್ನು ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಹೋಗ್ತಾರೆ ಸುಮಾರು ನಲವತ್ತರಿಂದ ಐವತ್ತು ನಿಮಿಷ ತನಕ.
ಹ್ಮ್ ಓಕೆ.
ಆದರೆ ಕಾಂಗ್ರೆಸ್ ಏನು ಮಾಡುತ್ತೆ ಅಂತ ಹೇಳಿದರೆ, ಅಲ್ಲಿ ಒಂದು ಜೂಟಾ ಫ್ಯಾಕ್ಟರಿ ಇದೆ ಅಂತ ಹೇಳಿದರೆ ಅದೊಂದು ಟೂಲ್ ಕಿಟ್ ಯೂನಿವರ್ಸಿಟಿ.
ಹ್ಮ್ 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 ಹ್ಮ್
ಸುಳ್ಳುಗಳನ್ನು ಹೆಂಗೆ ಕ್ರಿಯೇಟ್ ಮಾಡಿ ಅದನ್ನು ಹಬ್ಬೋದು ಹಬ್ಸೋದು ಅನ್ನುವಂಥದ್ದು ಒಂದು ಫ್ಯಾಕ್ಟ್ರಿ ಇದೆ.
ಹ್ಮ್ ಹ್ಮ್
ಅದು ಅದು ಟೂಲ್ ಕಿಟ್ ಯೂನಿವರ್ಸಿಟಿ ಅಂತ ಹೇಳ್ಬೋದು ನೀವು.
ಹ್ಮ್ ಹ್ಮ್
ಅಲ್ಲಿ ಏನು ಮಾಡ್ತಾರೆ ಅವರು, ಸುಳ್ಳುಗಳನ್ನು ಹಿಂಗೆ ಕ್ರಿಯೇಟ್ ಮಾಡ್ತಾರೆ. ಅವ್ರೇನು ಮಾಡ್ತಾರೆ, ಇಡೀ ಐವತ್ತು ನಿಮಿಷದ ಒಂದು ವಿಡಿಯೋ ಏನಿದೆ ಅದರಲ್ಲಿ ಕೇವಲ ಮೊದಲ ಒಂದು ಲೈನು ಒಂದು ಲೈನನ್ನು ಮಾತ್ರ ಪಿಕ್ ಮಾಡಿ, ನೋಡಿ ಅಮಿತ್ ಶಾ ಅವರು ಅಂಬೇಡ್ಕರ್ ಅವರ ಬಗ್ಗೆ ಹಿಂಗೆ ಮಾತಾಡ್ತಾ ಇದ್ದಾರೆ ಅನ್ನುವಂಥ ಸುಳ್ಳನ್ನು ಹಬ್ಸುವಂಥ ಕೆಲಸವನ್ನ ಮಾಡ್ತಾರೆ.
ಹ್ಮ್ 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 ಓಕೆ.
ಇದು ಹೆಂಗೆ ಅಂತ ಹೇಳಿದ್ರೆ, ಹಿಂದಿನ ಕಾಲದಲ್ಲಿ ಗೋಬೆಲ್ಸ್ ಥಿಯರಿ ಅಂತ ಇತ್ತು.
ಹ್ಮ್ ಓಕೆ.
ಗೋಬೆಲ್ಸ್ ಅಂದ್ರೆ ಈ ಹಿಟ್ಲರ್ಗೆ ಅವನು ಇದಾಗಿದೆ, ಏನಂದ್ರೆ ಅವನ ರೈಟ್ ಹ್ಯಾಂಡ್ ಆಗಿದ್ದ.
ಹ್ಮ್ ಹ್ಮ್
ಅವನು ಹಿಟ್ಲರ್ನಿಗೆ ಹೇಳೋನಂತೆ, ನೋಡೋ ಒಂದು ಸುಳ್ಳನ್ನ ನೂರು ಬಾರಿ ಹೇಳು ಅದು ಆಯ್ತಾ, ನೂರ ಒಂದನೇ ಬಾರಿ ಏನಾಗುತ್ತೆ, ಆ ಸುಳ್ಳೇ ಸತ್ಯ ಆಗುತ್ತೆ ಅಂತ.
ಹ್ಮ್ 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 ಹ್ಮ್
ಹಾಗೇನೆ ಈ ಕಾಂಗ್ರೆಸ್ ಅವರದ್ದು ಕೂಡ ಅದೇ, ಅವರು ಅವರು ಫಾಲೋ ಮಾಡೋದು ಅದೇ ಗೋಬೆಲ್ಸ್ ಥಿಯರಿ ಹಾಗೂ ಹಿಟ್ಲರ್ ಸಂಸ್ಕೃತಿಯನ್ನ.
ಓಕೆ.
ಅವರು ಕೂಡ ಹಾಗೆ ಸುಳ್ಳನ್ನ ಪದೇ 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 ಆ ಸುಳ್ಳನ್ನು ಹೇಳಿ ಹೇಳಿ ಸತ್ಯ ಮಾಡುವಂತ ಪ್ರಯತ್ನವನ್ನ ಮಾಡ್ತಾರೆ.
ಹ್ಮ್ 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 ಹ್ಮ್.
ಆದರೆ ಇದು ಹಳೆ ಕಾಲ ಅಲ್ಲ, ಜನರು ಬಹಳ ಪ್ರಬುದ್ಧರಿದ್ದಾರೆ, ಅವರಿಗೆ ಅರ್ಥ ಆಗಿದೆ ಅಮಿತ್ ಶಾ ಅವರು ಹೇಳಕ್ ಹೊರಟಿದ್ದೇನು, ಆನಂತರ ಹೇಳಿದ್ದೇನು ಅಂತ.